ಪಾರಕ್ಕ, ಸೊಸಿ ಏನಂದ್ಲ ಸೀರೆಗೆ? ಚಂದ ಐತಂತ ಮನ್ಸಿಗೆ ಬಂತನ ಆಕಿಗೆ? ಯಾ ಸೀರೆ ಕಲವ? ಏ ಪಾರಕ್ಕ, ಮನ್ ತಗೊಂಡೆಲ್ಲ ರೂಪೋ ಕಿವೆನೋ ತರಕ್ ಹೋದಾಗ ತಗೊಂಡೆಲ್ಲ ಅದನ್ನ. ಏ ಕಲ್ಲವ, ಸೋಗ್ಲಾಡಿಗೆಲ್ಲದ ನನ್ನ ಮಗಳಿಗೆ ಅಷ್ಟು ರೊಕ್ಕ ಕೊಟ್ಟ ಈಕಿಗೆ ಎದಕ್ಕೆ ತರಕ್ ಹೋಗ್ಲಿ ನಾನು? ಹ್ಞೂ, ಎರಡೂವರೆ ಸಾವಿರ ರೂಪಾಯಿ ಸೀರೆ ಐತದ, ನನ್ನ ಮಗಳು ತಂದಿಟ್ಟನಿ. ಬರ್ತೇನಂದ ನನ್ನ ಮಗಳು, ಉಟ್ಕೊಂಡು ಹೊಕ್ಕಾಳ. ಅವು ಗೃಹಲಕ್ಷ್ಮಿ ರೊಕ್ಕ ಬಂದಿದ್ದುವಲ್ಲ, ಅದ್ರಾಗಿಂದ ಅದ ಮನಿಗೆ ಹಾಕಿರ ಬಳಸೆ ಹೊಕ್ಕಾವು. ಅದಕ್ಕೆ ನನ್ನ ಮಗಳಿಗೆ ಯಾರು ತಂದು ಕೊಡ್ತಾರೋ ಅದಕ್ಕೆ ಅಂತೇಳಿ ತಗೊಂಬನ್ನಿ. ಅದು ಸೋಗ್ಲಾಡಿಗೆ ಗೊತ್ತಿಲ್ಲ ಆ ರೊಕ್ಕ ಬಂದಾವ ಅಂತ ಹೇಳಿ. ಹೇಳಕ್ ಹೋದಿ ಮತ್ ನೀನು ಹೇಳ್ಗಿಳಿವ, ಹೇಳಕ್ ಹೋಗ್ಬೇಡ. ಆಕಿ ಗೊತ್ತಾತಂದ್ರ ಮತ್ತ ನನಗೂ ಕೊಡ್ರಿ ಅತ್ತಿಯಾರ ಅಂತ ನಿಂದಿರ್ತಾಳ. ಹೇಳಕ್ ಬೇಡ ಕಲವ. ಹೆಂಗ್ ಮಾತಾಡ್ತೀಯಲ್ಲ ಪಾರಕ್ಕ, ನನ್ ಮ್ಯಾಲ ನಂಬಿಕೆನೇ ಇಲ್ಲ ನಿನಗ. ನಾ ಎದಕ್ಕೆ ಹೇಳಕ್ ಹೋಗ್ಲೇವ? ಅಂತ ಕೆಲಸ ಅದು ಮಾಡುದಿಲ್ವಾ ನಾನು? ಹ್ಮ್, ನೀ ಮಾಡೋದಿಲ್ಲ, ಆದ್ರೂ ಒಂದ್ ಮಾತು ಹೇಳಿನಿ, ಮತ್ತ ಬಾಯ್ ತಪ್ಪೆ ಹೇಳ್ಗ್ಯಾ ಅಂತ ಹೇಳಿ. ಸೀರೆ ಸುದ್ದಿ ಮಾತಾಡೋ ಮುಂದದು ಹಿಂಗ್ ನಿಮ್ಮ ಅತ್ತಿ ತಗೊಂಡ್ಲು ಚಂದ ಬಾಳ ಐತಿ ಅಂತ ಹೇಳಿ ಹಂಗ ಬಾಯ್ ಬಿಟ್ಟು ಬಂದ್ ಬಿಡ್ತಾವ ಬಾಯಿಗೆ. ಅದಕ್ಕ ಹೇಳಿನಿವ, ನೀ ಏನ್ ಹೇಳುದಿಲ್ಲ ಬಿಡ. ಅತ್ತಿಯಾರ, ಒಂದ್ ಎರಡ್ ಸಾವಿರ ರೂಪಾಯಿ ಕೊಡ್ರಿ, ಸೀರೆ ತಗೋಬೇಕ್ರಿ ಅತ್ತಿಯಾರ ನಾನು ಒಂದ್ ಚಲೋದು. ಏನು, ಎರಡ್ ಸಾವಿರ ರೂಪಾಯಿ ಕೊಟ್ಟ ಸೀರೆ ತಗೋತೀಯ? ಯಾಕ್ರಿ ಅತ್ತಿಯಾರ, ಹಂಗ್ಯಾಕ್ ಬಾಯ್ ತೆಗ್ದಿರಿ? ನನಗಿನ ಹೋಗಿದವ್ರಿ ಅತ್ತಿಯಾರ, ಬಾಯ್ ಮುಚ್ಚ್ರಿ ಲಗುನ. ಹ್ಞೂ ರೀ ಅತ್ತಿಯಾರ, ಎರಡ್ ಸಾವಿರ ರೂಪಾಯಿ ಕೊಟ್ಟ ಸೀರೆ ತಗೋತೇನ್ರಿ, ನನ್ಗೂ ರೊಕ್ಕ ಕೊಡ್ರಿ. ರೊಕ್ಕ ಕೊಡ್ರಿ? ಎಲ್ಲಿ ಕೊಡ್ಲಾನ? ನಾನಂತ ಕೆಲ್ಲಿ ಬರ್ತಾ? ನಾನು ದುಡಿಯಾಕ ಹೋಕನ ಏನ? ಏನ್ ನಿಮ್ಮ ಮಾವ ತಂದೆಲ್ಲ ನನ್ನ ಕೈಗೆ ಕೊಡ್ತಾನ, ನಾನಂತ ಕಿಲ್ವಾ? ಅತ್ತಿಯಾರ, ನನ್ಗೇನ್ ಗೊತ್ತಿಲ್ಲ ಅಂತ ಮಾಡಿರನ್ರಿ? ಗೃಹಲಕ್ಷ್ಮಿ ರೊಕ್ಕ ಬಂದಿತ್ತಲ್ರಿ, ಕೊಡ್ರಿ ಅತ್ತಿಯಾರ ನನಗೂ ಎರಡ್ ಸಾವಿರ ರೂಪಾಯಿ. ಅದ್ರಾಗ ಹಂಗೆಲ್ಲ ಲೆಕ್ಕಕ್ಕೆ ಹಾಕಿರಿ, ಐದಾರು ಸಾವಿರ ರೂಪಾಯಿ ಇಸ್ಕೋಬೇಕ್ರಿ ನಾನು. ನೀವೇನ್ ಹೇಳಿದ್ರಿ ರೊಕ್ಕ ಬರೋಕ್ಕಿಂತ ಮೊದ್ಲ? ನನ್ಗೊಂದ್ ಸಾವಿರ ನಿನ್ಗೊಂದ್ ಸಾವಿರ ಅಂತ ಹೇಳಿದ್ರಿ ಅತ್ತಿಯಾರ. ಈಗ ನೋಡಿರ ಎರಡ್ ಸಾವಿರ ರೂಪಾಯಿನೂ ಕೊಡಕ್ ತಯಾರಿಲ್ರಿ ನೀವು. ಈಗ ಐದಾರು ಸರಿ ಬಂದೈತ್ರಿ ಅದ. ಅಂದ್ರೆ ನನಗೂ ಐದ್ ಸಾವಿರ ರೂಪಾಯಿ ಬರ್ಬೇಕ್ರಿ. ಬರೇ ಎರಡ್ ಸಾವಿರ ರೂಪಾಯಿ ಕೇಳಾಕತ್ತೇನ್ರಿ ನಾವು. ಅದಕ್ಕೆ ಹಿಂಗ್ ಮಾಡಕತ್ತೀರಲ್ರಿ ನೀವು. ಲಾಕಿನ್ ಕಲ್ಲವನ ಹೇಳ್ಬೇಡ ಅಂದ್ರೆ ಹೇಳೋಣ ಆಕಿ ಮುಂದೆ ಮಾಡ್ತೇನೆ ತಡಿಯಕಿ ಸಿಗ್ಲಿಕ್ಕೆ ನಕಿನ ಇಟ್ಟಕ್ಕಿದಕ್ಕೆ. ಈ ಸೋಗ್ಲಾಡಿ, ಯಾರು ಹೇಳಿರ್ ನಿನ್ ಮುಂದೆ ರೊಕ್ಕ ಬಂದಿತ್ತಂತ? ಒಂದ್ ರೂಪಾಯಿ ಬಂದಿಲ್ಲ ಅದಕ್ಕ. ಅದೇನ ಹಾಕೋ ಮುಂದ ಚಲೋ ಆಗಿಲ್ಲಂತ, ಏನ ಆಗೇ ತಂದವ, ಅದಕ್ಕ ಒಂದ್ ರೂಪಾಯಿನೂ ಬಂದಿಲ್ಲ. ಬರುಲಿ, ಎಲ್ಲಿದ್ ಕೊಡ್ಲಿ ನಾನು? ಯಾರು ಹೇಳಿರ್ ನಿನ್ ಮುಂದೆ ನನಗ್ ರೊಕ್ಕ ಬಂದೈತಂತ ಹೇಳಿ? ಅತ್ಯಾರ, ನನಗೆಲ್ಲ ಗೊತ್ತೈತ್ರಿ ಅತ್ಯಾರ, ಬಂದೈತ್ರಿ ಅದ್ ರೊಕ್ಕ. ಯಾರು ಯಾಕ್ರ ಹೇಳವಲ್ರಿ, ಕೊಡ್ರಿ ಅತ್ಯಾರ ನನಗೆ ಎರಡ್ ಸಾವಿರ ರೂಪಾಯಿ. ಅಯ್ಯ ನೀನ ಏನ ನೀನು, ನಾನು ಸುಳ್ಳು ಹೇಳ್ತೇನೆ ನಿನಗ? ಕರೆಗೂ ಬಂದಿಲ್ಲ, ಒಂದ್ ರೂಪಾಯಿ ಬಂದಿಲ್ಲ ಅದಕ್ಕೆ. ಬಂದಿದ್ರ ಕೊಡ್ತೇನೆ ಅಂದಿದ್ನಿಲ್ಲ ನಾನು ನಿನಗ? ನಿನಗೊಂದ್ ಸಾವಿರ ರೂಪಾಯಿ ನನಗೊಂದ್ ಸಾವಿರ ರೂಪಾಯಿ ಅಂತ ಹೇಳಿ ಮಾತಾಡಿದ್ದಿಲ್ಲ ನಾವು. ಒಂದ್ ರೂಪಾಯಿ ಬಂದಿಲ್ಲ ಅದಕ್ಕೆ. ಹೌದ್ರಿ ಅತ್ಯಾರ, ಕರೆಗೂ ಬಂದಿಲ್ರಿ? ಹೂನ, ಕರೆಗೂ ಬಂದಿಲ್ಲ, ನಿನ್ನ ಮೇಲೆ ಅನಿಗೂ ಬಂದಿಲ್ಲ. ಅತ್ತಿಯಾರ, ನನ್ ಮೇಲೆ ಅದಕ್ಕೆ ಅನಿ ಇಕ್ತೀರಿ? ಹಂಗಾರ ಕರೆಗೂ ಬಂದಿಲ್ರಿ? ಹಂಗಾರ ನೀವು ಇಟ್ಕೊಂಡಿರಲ್ರಿ ನೀಲಿ ಸೀರೆ, ಇದ್ರ ಮೇಲೆ ಅನಿ ಮಾಡಿ ಹೇಳ್ರಿ ಅತ್ಯಾರ. ಈ ಸೀರೆ ಅನಿಗೂ ಬಂದಿಲ್ಲ ಅಂತೇಳಿ ಅನಿ ಮಾಡ್ರಿ ಅತ್ಯಾರ ನೀವು. ಈ ಸೋಗ್ಲಾಡಿ, ಬಂದಿಲ್ಲ ಅಂದ್ರೆ ಗೊತ್ತಾಗಲ್ಲ ನಿನಗ? ನಾ ಇದಕ್ಕೆ ಹಾನಿ ಮಾಡ್ಬೇಕು? ನನ್ನ ಇಲ್ಲಿ ಸೀರೆ ಮೇಲೆ. ಯವ್ವ, ಇದು ನನ್ನ ತವ್ರ ಮನ್ಯಾಗ ಕೊಟ್ಟಿದ್ವಾ, ಹೊರಗ್ ಬಿಡ್ತಂದ್ರ ಅಲ್ವಾ? ನಾ ಮಾಡುದಿಲ್ಲ ಅನಿ ಅದು. ನಾ ಹೇಳಾಕತ್ತನಿ, ಬಂದಿಲ್ಲ, ಕರೆಗೂ ಬಂದಿಲ್ಲ. ಅತ್ತಿಯಾರ, ನೀವು ಕರೆ ಹೇಳಾಕತ್ತೀರಿಲ್ರಿ ಬಂದಿಲ್ಲ ಅಂತೇಳಿ, ಮತ್ತೆ ಹಾನಿ ಮಾಡ್ರಿ ಆ ಸೀರೆ ಮೇಲೆ, ಅಂದ್ರಷ್ಟ ನಂಬ್ತೇನ್ರಿ ನಾನು. ಅಯ್ಯ ನಿನ್ನ ಮಾರಿಗನ, ಕರೆಗೂ ಬಂದಿಲ್ಲ. ಹಂಗಾದ್ರಿ ಅತ್ತಿಯಾರ, ನಿಮ್ ಪಾಸ್ಬುಕ್ ಕೊಡ್ರಿ ಅತ್ತಿಯಾರ. ಮಾವಾರ ಕೇಳಾಕತ್ತಿದ್ರಿ, ಅವ್ರ ಕ್ಯಾ ಕೊಡ್ತೇನ್ರಿ, ಅವ್ರು ಚೆಕ್ ಮಾಡಿಸ್ಕೊಂಡ್ ಬರ್ತಾರ್ರಿ. ಯಾಕ, ನಾ ಇದು ಕೊಡ್ಬೇಕು ನನ್ನ ಪಾಸ್ಬುಕ್? ಹ್ಞೂ, ಕೊಡಂಗಿಲ್ಲ ನಾನು. ಆ ತಗೋರಿ ಅತ್ತಿಯಾರ, ಮಾವಾರ ಮುಂದೆ ಹೇಳ್ತೇನ್ರಿ, ಅವ್ರ ಕೇಳ್ತಾರ್ರಿ, ಕೊಟ್ಟಾರ ಕೊಡ್ರಿ, ಬಿಟ್ಟಾರ ಬಿಡ್ರಿ, ನನ್ಗೇನ್ರಿ.
ಈ ಸೋಗ್ಲಾಡಿ ಹೋಗಿ ಅವ್ರ ಮಾವನ್ ಮುಂದೆ ಹೇಳಿಲ್ಲ ಅಂದ್ರೆ ಅವ್ರು ನನ್ನ ಪಾಸ್ಬುಕ್ ತಗೊಂಡು ಹೋಗಿ ಚೆಕ್ ಮಾಡಿಸ್ಕೊಂಡ್ ಬರ್ತಾರ. ಅಷ್ಟು ರೊಕ್ಕನೂ ಕೊಡ್ಬೇಕಾಕೈತೆ ನಾನು. ಈಕಿಗೆ ಒಂದ್ ಎರಡು ಸಾವಿರ ರೂಪಾಯಿ ಕೊಟ್ಟ ಸುಮ್ಮನೆ ಇರು ಚಲೋ. ಈ ಸೋಗ್ಲಾಡಿ, ನಿನಗೇನೀಗ ಎರಡು ಸಾವಿರ ರೂಪಾಯಿ ಬೇಕಿಲ್ಲ? ಆ ತಗೋ, ನನ್ನ ಮಗಳು ಮೊನ್ನೆ ಬಂದಾಗ ನನಗೆ ಎರಡು ಸಾವಿರ ರೂಪಾಯಿ ಕೊಟ್ಟು ಹೋಗ್ಯಾಳ. ಯವ ನಿನ್ ಖರ್ಚಿಗೆ ಅದು ಬರ್ತಾವು ಇಟ್ಕೋಬೇ ಅಂತ ಹೇಳಿ ಅವನ್ನ ಕೊಡ್ತಾನೆ. ಎದಕ್ಕೆ ಅಷ್ಟು ಮಾಡ್ತಿ? ಮತ್ತೆ ಆ ರೊಕ್ಕದು ಬಂದಿಲ್ಲ ಹೇಳಕ್ ಹೋಗ್ಬೇಡ. ನಿಮ್ಮ ಮಾವನ್ ಮುಂದೆ ಒಂದ್ ರೂಪಾಯಿ ಬಂದಿಲ್ಲ. ಬಂದಿದ್ರು ಕೊಡ್ತಿದ್ದಿಲ್ಲ ನಾನು. ನೋಡ್ರಿ ಮತ್ತೇನು, ನಮ್ಮ ಮಾವನ್ ಮುಂದೆ ಹೇಳ್ತೇನೆ ಅಂದ್ಬಿಟ್ಲೆ ಹೆಂಗೆ ಒಪ್ಕೊಂಡು ರೊಕ್ಕ ಕೊಡಾಕ. ಹ್ಞೂ, ಮಗಳು ಕೊಟ್ಟೋಗ್ಯಾಳಂತ. ಆಕೆ ಬಂದಾಗ ಒಯ್ಯದ ಹೆಚ್ಚಾಗಿರ್ತೈತಿ. ಒಂದ್ ರೂಪಾಯಿ ಕೊಡುದಿಲ್ಲ ಇವ್ರಿಗೆ, ಮತ್ತೆ ಆಕೆ ಕೊಟ್ಟೋಗ್ಯಾಳ ಅಂತ ಆಕಿ ಹೆಸರು ಮಾಡ್ತಾರೆ. ಏನಾರ ಆಗವಲ್ದ, ನನಗೆ ಎರಡು ಸಾವಿರ ರೂಪಾಯಿ ಕೊಡಕತ್ತಾರಲ್ಲ, ಮುಗೀತು ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಈ ವಿಡಿಯೋಗೆ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಇದೆಲ್ಲಿ ನಿಚ್ಚಿನ ಏವ ಮ್ಯಾಲ ಹಾಕಿದ್ ಒಂದೆರಡು ಸಂಡ್ಗಿ ತಗೋಬೇಕಂದ್ರೆ ಬರೀ ಅಳಗಾಡಕತ್ತತಿ. ನಮ್ಮ ಅತ್ತೆರ ಇದ್ದಿದ್ರ ಅವ್ರನ್ನ ಕೆಳಗೆ ಹಿಡ್ಯಾಕಚ್ಚ ನಾ ಮ್ಯಾಲಾರ ಹತ್ತಾಕ್ ಬರ್ತಿತ್ತು. ಎಲ್ಲಿ ಹೋಗಿ ಯಾರ ಮನ್ಯಾಗ ಮಾತು ಹಚ್ಕೊಂಡ್ ಕುಂತಾರ ಏನ. ಏ ಸೋಗ್ಲಾಡಿ, ನಿಚಿನ್ಕಿ ಮುಂದೆ ನಿಂತ ಏನ್ ಮಾಡಕತ್ತೀಯ? ಆ ನಿಚಿನ್ಕಿ ಹಾಲು ಎನ್ಸಕತ್ತೇನ್ರಿ ಅತ್ತಿಯಾರ. ಎನಸಾಕೆ ಬಿಡ್, ನೀ ಏನು ಎನಸಂತಾಕಿಲ್ಲ ಬಿಡ್ರಿ, ನನ್ನ ಬಾಯನ್ ಹಲ್ಲು ಎನಸ್ತೀನಿ ನೀನು. ಅತ್ತಿಯಾರ, ಮ್ಯಾಲ ಹಾಕಿ ಸಂಡ್ಗಿ ತಗೋಬೇಕಂದ್ರೆ ನಿಚಿನ್ಕಿ ನಿಂದ್ರವಲ್ರಿ, ಬರೇ ಅಳಗಾಡತತ್ರಿ. ಒಂದ್ ಕೆಲಸ ಮಾಡ್ರಿ ಅತ್ತಿಯಾರ, ನೀವು ಕೆಳಗೆ ಹಿಡ್ಕೊಂಡ್ ನಿಂದ್ರಿ, ನಾ ಮ್ಯಾಲ ಹತ್ತೆ ತಕೊಂಬರ್ತೇನಂತ್ರಿ. ಆ ನಿಚಿನ್ಕಿ ನಿನ್ನಂಗ ಐತ್ ಮತ್ತ. ನೀನ ನಾ ಹೇಳಿದ ಕೆಲಸ ಒಂದ್ ನೆಟ್ಟಗ ಮಾಡ್ದಲ್ಲ, ಹಂಗ ಅದು ಅಳಗಾಡಕತ್ತತ್ ನೋಡ್. ಸರಿ ಇಲ್ಲಿ ನಾ ಹತ್ತೆ ತಕ್ಕೋತಾನಂತ. ಅತ್ತಿಯಾರ ಬ್ಯಾಡ್ರಿ, ಮೊದ್ಲ ಅದು ಅಳಗಾಡಕತ್ತತ್, ನಾ ಈಗ ಹೇಳಕತ್ತೇನ್ರಿ, ಹತ್ತಾಕ್ ಹೋಗ್ಬೇಡ್ರಿ. ನೀವು ಕೆಳಗ್ ನಿಂತ ಹಿಡ್ಕೋರ್ ಸಾಕ, ನಾ ಹತ್ತೆ ತಕೋತಾನಂತ್ರಿ. ಅಂದ್ರ ನನಗೆ ನಿಚಿನ್ಕಿ ಮೇಲೆ ಹತ್ತಾಕ್ ಬರುದಿಲ್ಲ ಅಂತ ಹೇಳಕತ್ತೀನ ನೀನ? ಏನ್ ಇಂಥ ಕೆಲಸ ಮಾಡೇ ಇಲ್ಲ ನೋಡ್ ನಾನು, ನೀನೇ ಬಂದಿದ್ದ ಇಷ್ಟು ದಿನ ಮಾಡಾಕ. ಅಯ್ಯ, ಇದೆಂತ ನಿಚಿನ್ಕೆ? ಒಂದ ನಿಚಿನ್ಕಲ್ಲಿ ಇದ್ರ ಮೇಲೆ ಇನ್ನೊಂದ್ ನಿಚಿನ್ಕಿ ಜೋಡಿಸಿ ಹತ್ತೇನ್ ನಾನು. ಅತ್ತಿಯಾರ ಹಂಗಲ್ರಿ, ಇದು ಮೊದ್ಲ ಅಳಗಾಡತತ್ರಿ ನಿಚಿನ್ಕಿ. ನೀವು ಬೇರೆ ದಪ್ಪದಿರ, ಮತ್ ಹತ್ತಿ ಬಿದ್ರಿ ಅಂದ್ರ ನಡ ಮುರಿತೈತ್ ನೋಡ್ರಿ ಅತ್ತಿಯಾರ. ನಾ ದಪ್ಪಿದ್ರ ನನಗೇನು ನಿಗುದಿಲ್ಲ ಅಂತ ಮಾಡಿ ಏನ? ನಾ ಹತ್ತಾಕೆ ಅಂದ್ರ ಹತ್ತಾಕೆ. ಈಗ ನೋಡಿ ಒಂದಿಟ ಕಣ್ ತಗದ್ ಹೆಂಗ್ ಸರ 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 ಏರ್ತಾನಂತ ಹೇಳಿ. ಏನ ಪಾರಕ, ಅತಿ ಸೊಸಿ ಇಬ್ರು ಕೂಡಿ ನಿಚಿನ್ಕಿ ಮುಂದೆ ನಿಂತು ಬಾಯ್ ಮಾಡಕತ್ತೀರಿ? ನೋಡಕಲ್ಲವತಿ, ನೀನಾರ ಹೇಳ ನಮ್ಮ ಅತ್ತಿಗೆ. ಆ ನಿಚಿನ್ಕಿ ಮೊದ್ಲ ಅಳಗಾಡತತಿ, ಅದಕ್ಕ ನೀವು ಹತ್ತದ್ ಬ್ಯಾಡ್ರಿ, ನಾ ಹತ್ತನ ಮ್ಯಾಲ ನೀವು ಹಿಡ್ಕೊಂಡ್ ನಿಂದಿರಿ ಅಂದ್ರ ನನ್ ಮಾತ್ ಕೇಳವಲ್ರಂಗಾರ. ಅವ್ರ ಹತ್ತಾರಂತ. ಅಲ್ಲ ಪಾರಕ, ನಿಚಿನ್ ಅಳಗಾಡಕತ್ರ ನೀ ಯಾಕೆ ಹತ್ತಿ ಬಿಡಯವ್ವ, ಆಕೆ ಹತ್ತಾಳೆಲ್ಲ. ಅಂದ್ರ ನೀನು ನನಗೆ ನಿಚಿನ್ಕಿ ಮೇಲೆ ಹತ್ತಾಕ್ ಬರುದಿಲ್ಲ ಅನ್ನಕತ್ತಿ ಈಗ. ನಾ ಹಂಗಂದಿಲ್ಲ ಪಾರಕ್ಕ, ನಿಚಿನ್ಕಿ ಅಳಗಾಡತತ ನಾತಾಳಲ್ಲ ಪಾರಕ್ಕ ನಿನ್ ಸುಸಿ, ಅದಕ್ಕೆ ಹೇಳಿನ್ವಾ ನಾನು. ಈಕಿಗೆ ಹತ್ತಾಕ್ ಬರವಲ್ದ ನಿಚಿನ್ಕಿ ಮೇಲೆ, ಅದಕ್ಕೆ ಅಳಗಾಡತತ ನಾತಾಳಕ್ಕೆ. ನೋಡಿ ನಾ ಹತ್ತನ್ ಹೆಂಗ್ ಹತ್ತಾನಂತ ಹೇಳಿ. ಅತ್ಯಾರ, ನೀವು ಮ್ಯಾಲ್ ಹತ್ತಾಕ್ ಹೋಗಿ ನಿಚಿನ್ ಕೆಳಗಾಡಿ ನೀವು ಕೆಳಗ್ ಬಿದ್ದ ನಿಮ್ ಕಾಲ್ ಮುರಿದ, ಮತ್ತೆ ಮ್ಯಾಲದ ನೀವು ನಡ್ಯಾಕ್ ಹೋಗಿ ಮತ್ತೆ ಬಿದ್ದ ನೀವು ನಡ ಮುರ್ಕೊಂಡ. ಅತ್ಯಾರ, ಇಷ್ಟೆಲ್ಲ ಆದ್ರೂ ನನ್ ಮ್ಯಾಲ ಏನು ಬರಂಗಿಲ್ಲ ರೀ. ಮತ್ತೆ ನಾ ಈಗ ಬೇಡ ನಾತ ನಿಚಿನ್ಕಿ ಮ್ಯಾಲ ಹತ್ತುದ. ನಾ ಎದಕ್ ಬೇಳಿ? ನಾ ಹತ್ತನ್ ನೋಡೀಗ.
ಯವ್ವ ಕಲ್ಲವ ನಿಜಿನ ಕೆಳಗೆ ಆಡತದ ಹಿಡ್ಕೊ ಬರಲೇ. ಪಾರಕ್ಕ ಬಂತಡಿಯವ್ವ, ನಾವು ಮೊದ್ಲೇ ಹೇಳಿದ್ದೀನಿ ನಿನಗೆ ಹತ್ತು ಬೇಡ ಇವ ನಿಚಿನ ಕೆಳಗೆ ಆಡ್ತದಂತ ಹೇಳಿ. ಎಲ್ಲ ಮಾತು ಕೇಳ್ತೀನಿ ನೀನು. ಅತ್ತಿಯಾರ ನಾ ಗಿನಿ ಹೇಳ್ದಂಗೆ ಹೇಳಿನ್ರಿ, ನನ್ನ ಮಾತೆಲ್ಲಿ ಕೇಳ್ತೀರಿ ನೀವು? ಒಟ್ಟು ನಿಮ್ದ ನಡಿಬೇಕ್ರಿ ನಿಮಗ. ಏ ಸೋಗ್ಲಾಡಿ, ಈಗೇನ್ ಮಾತಾ ಹೇಳ್ತೀಯ? ಬಂದ್ ಹಿಡ್ಕೋತೀಯ ನನ್ನ? ಹಿಡ್ಕೋಬಾರ, ಅಳಗ್ಯಾಡಕತ್ತೈತಿ ಬೀಳ್ತನ್ ಕೆಳಗ. ಹ್ಮ್ ಬಂದಿರಿ ಬಂದಿ ತಡಿ.
ಬಂದಿರಿ ಅತ್ಯಾರ.
ಕಲ್ಲವತಿ ನೀ ಆಚೆ ಕಡೆ ಹೋಗಿ, ನಾ ಈಚೆ ಕಡೆ ಹಿಡ್ತೇನಿ. ಹಗರ್ ಕೈ ಇಳಿಯ ಪಾರಕ್ಕ, ಮತ್ ಮ್ಯಾಲ್ ಬಿದ್ದಿ. ಚಂದಂಗೆ ಹಿಡಿರ್ಲಿ. ಇವ್ವ ಇವ್ವ ಇವ ಬಿದ್ನಿಲಿ. ಅಯ್ಯೋ ಯವ್ವ ಪಾರಕ ನಾ ಸತ್ನಿ ಯವ್ವ. ಅಯ್ಯೋ ತಡಿಲೇ ಕಲ್ಲವ್ವ, ನಾನು ಬಿದ್ನಿ, ನನಗೂ ಪೇಟ್ ಹತ್ತೈತಿ. ಏ ಸೋಗ್ಲಾಡಿ ಎಬ್ಸ್ಬಾರ. ಬನ್ನಿರಿ ಅತ್ತಿಯಾರ. ಯವ್ವ ಪಾರಕ, ನಾ ಒಳೆ ಬನ್ನಿ ಯವ್ವ ನಿನ್ ಮನಿ ಕಡೆ. ಅಯ್ಯೋ ನನ್ನ ನಡಾನ ಮುರಿತ ಪಾರಕ್ಕ, ನನ್ನ ನಡ ಮುರಿದೇನೆ ಇವತ್ತ. ಹೇಳ್ರಿ ಅತ್ತಿಯಾರ, ಹಗರ್ಕ ಹೇಳ್ರಿ. ಹೇಳಕಲ್ಲವತಿ, ಹಗರ್ಕ ಹೇಳ. ಯವ್ವ ನನ್ನ ನಡ ಮುರಿದ್ಲ ಯವ್ವ ನಿಮ್ಮ ಅತ್ತಿ. ಏನೊಂದಿಕ್ ನೀಚಿನ ಬಿದ್ದ ತಗೋ ಮ್ಯಾಲ ಅಂತಕಿಲ್ಲ ನಡಾನ ಮುರಿತನಕಿದೆ. ಯವ್ವ ಪಾರಕ, ನಾನ್ ಇವ ಕೆಳಗ್ ಬಿದ್ದಾಕಿ, ನೀ ಏನ್ ಮ್ಯಾಲ್ ಬಿದ್ದಿ, ನಿನಗೇನು ನೋವಾಗಿಲ್ಲ. ನಾ ಕೆಳಗ್ ಬಿದ್ದಾಕಿ ಗೊತ್ತ ನನ್ನ ಪರಿಸ್ಥಿತಿ ಏನಂತ ಹೇಳಿ. ನಾವಳೆ ಬನ್ವ ಈ ಅತ್ತಿ ಸುಸಿ ನಡಕ ಇಬ್ರು ಕೂಡ ನನ್ನ ನಡ ಮುರಿದ್ರ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಅತ್ತಿಯರ ಹತ್ತು ಬರೀ ಸ್ಕೂಟಿ. ಒಲ್ಲೆ ಅಂದ್ರೆ ಒಲ್ಲೆ ನಾನು. ಯವ್ವ ಎಲ್ಲಾರ ಹೋಗಿ ಚೆಲ್ಲಿದಂದ್ರೆ ಏನ್ ಮಾಡ್ಲೇವ ನಾನು? ಅತ್ತಿಯರ ಎಷ್ಟು ಹೆದರ್ತೀರಲ್ರಿ ನೀವು? ನನಗೆ ಚಂದಾಗೆ ಹೊಡ್ಯಾಕ್ ಬರ್ತೈತ್ರಿ, ನೀವು ಹತ್ತು ಬರ್ರಿ. ಏ ಸೋಗ್ಲಾಡಿ, ನಿನಗೆ ಯಾರು ಇಸ್ಕೊಂಬ ಅಂದ್ರೆ ಇದನ್ ಗಾಡಿ? ಎಲ್ಲಾರ ಓದ್ ಚೆಲ್ಲಿದಂದ್ರ ಏನ್ ಮಾಡ್ದ? ಹಿಂದಾಗಡೆ ಹೊಸ ಕೊಡ್ಸ್ಬೇಕು ಅವ್ರಿಗೆ. ಅತ್ತಿಯರ ನೀವು ಯಾಕಷ್ಟು ಚಿಂತೆ ಮಾಡ್ತೀರಿ? ನನಗೆ ಗಾಡಿ ಹೊಡ್ಯಾಕ್ ಬರ್ತೈತ್ರಿ, ನಿಮಗ್ ಗೊತ್ತಿಲ್ರಿ. ನನ್ನ ಒಳಗ ಭಾಳ ಟ್ಯಾಲೆಂಟ್ ಅದಾವ್ರಿ, ಆದ್ರೆ ಏನ್ ಮಾಡುದ್ರಿ, ನಾ ಬಂದಿ ಮನ್ಯಾಗ ಸಿಕ್ಕೊಂಬಿಟ್ಟೇನ್ರಿ. ಅತ್ತಿಯರ ಹೊಲ ದೂರ ಆಕೈತ್ ಬರ್ರಿ, ನಾ ಕರ್ಕೊಂಡು ಹೋಕೇನ್ರಿ. ಎರಡು ನಿಮಿಷದಾಗ ಹೊಲ್ದಾಗಿರ್ತೀವಿ ನೋಡ್ರಿ ನಾವು. ಯವ್ವ ತಾಯಿ, ನೀ ಕರ್ಕೊಂಡು ಹೋಗೋದೇನ್ ಬ್ಯಾಡ ನನಗ, ನನ್ನ ಕಾಲಿನ ಗಟ್ಟಿ ಅದಾವು, ನಾನು ನಡ್ಕೊಂತ ಹೋಗಿ ನಡ್ಕೊಂತ ಬರ್ತೇನಂತ. ಮೊದಲು ಹೋಗಿ ಅವ್ರ ಗಾಡಿ ಕೊಡೋಗ್ ನೀನು. ನೆಟ್ಟಗ ಅಡ್ಡಾಡಕ್ ಬರೋದಿಲ್ಲ ಈಗ ಗಾಡಿ ಹೊಡಿತಾಳಂತ. ಅತ್ತಿಯರ ನನ್ನ ಟ್ಯಾಲೆಂಟ್ ಭಾಳ ಅಂಡರ್ ಎಸ್ಟಿಮೇಟ್ ಮಾಡಕತ್ತೀರಿ ನೀವು. ನಿಮಗೆ ಗೊತ್ತಿಲ್ರಿ ಅತ್ತಿಯರ ನಾ ಎಷ್ಟು ಚಂದ ಗಾಡಿ ಹೊಡಿತೇನಂತ ಹೇಳಿ. ಬರ್ರಿ ಅತ್ತಿಯರ, ಕುಂದ್ರ ಬರ್ರಿ, ಎರಡ ನಿಮಿಷ ಹೊಲಕ್ಕೆ ಹೋಗಾಕ. ಈಕೆ ಎಲ್ಲಿಂದ ಜೋಡಾದ್ಲೇ ನನಗ? ಈಕೆ ನಾ ಗಾಡಿ ಹತ್ತು ಮಟ ಬಿಡುದಿಲ್ಲ ಕಾಂತತ್ ನನ್ನ, ನೋಡೇ ಬಿಡೋನ್ ಹೆಂಗ್ ಹೊಡಿತಾಳ ಗಾಡಿ ಅಂತ ಹೇಳಿ. ಬರ್ರಿ ಅತ್ತಿಯರ. ಏ ಸೋಗ್ಲಾಡಿ ನೋಡ್ ಮತ್ತ ಗಾಡಿ ಹತ್ತೆ ನಾನು ಎಲ್ಲರೂ ಹೋಗಿ ಚೆಲ್ಗಿಲಿ. ಅತ್ತಿಯರ ನೀವೇನ್ ಹೆದರ್ಬೇಡ್ರಿ, ಗಟ್ಟಿಗೆ ಒಂದ್ ಹಿಡ್ಕೊಂಡ್ ಕುಂದ್ರಿ ನೀವು. ಬಿಡ್ರಿ ಅತ್ತಿಯರ. ಹ್ಮ್ ಬೇಡ. ಡ್ರನ್ ರನ್ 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 ರನ್. ನಾ ಡ್ರೈವರ, ನೀನು ನನ್ನ ಲವ್ವರ. ಏ ಸೋಗ್ಲಾಡಿ, ಮುಂದ್ ನೋಡ್ಕೊಂಡ್ ಗಾಡಿ ಓಡಿಸ. ಎಲ್ಲಿ ಹೋಗಿ ಹೋಗಿತಾಳ ಅಂತ ನನಗೆ ಚಿಂತೆ ಹತ್ತೈತಿ, ಆಕಿಗೆ ಹಾಡು ಹಾಡು ಚಿಂತೆ ಹತ್ತೈತಿ. ಅತ್ತಿಯಾರ ಗಟ್ಟೆಗೆ ಹಿಡ್ಕೋರಿ, ಇಲ್ಲಿ ಕೌಲಿ ಬಂತ. ಯವ್ವ ಹಗರ್ಕ ಹೋಗ, ಎಲ್ಲಾರು ಹೋಗಿ ನನ್ ಕೆಡವಿ. ಅತ್ತಿಯಾರ ಅಷ್ಟೇ ಹೆದರ್ತೀರಿ ನೀವು? ಗಟ್ಟೆ ಹಿಡ್ಕೊಂಡ್ ಕುಂದ್ರಿ, ನೋಡ್ರಿ ಹೆಂಗ್ ಹಾರಿಸ್ತಾನೆ ಅಂತ ಕೌಲಿನ. ಡ್ರಿನ್ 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 ರನ್ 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 ಡ್ರಿನ್ ಡ್ರಿನ್ ಡ್ರಿನ್. ಯವ್ವ ಸತ್ನೆ ಯವ್ವ ಸೋಗ್ಲಾಡಿ ನನ್ನ ಹಿಡದ್ಲೆ ಯವ್ವ.
ಅಯ್ಯೋ ಯವ್ವ, ನನ್ನ ನಡಾನ ಸೋಗ್ಲಾಡಿಗರ್ ಹಿಡಿದ್ಲ ಯವ್ವ ನನ್ನ. ಯಾರಾರ ಬರ್ರಿ ಯವ್ವ, ಎತ್ ಬರ್ರಿ. ಅಯ್ಯೋ, ಇದೇನಿದು? ಕೌಲಿ ಹರ್ಸಕ್ ಹೋಗಿ ನಮ್ಮ ಅತ್ತಿನ ಹರಿಸ್ಬಿಟ್ನಲ್ಲ ನಾನು. ಈ ಸೋಗ್ಲಾಡಿ ನಿನ್ನ ಮಾರಿ ಮಣ್ಣಾಗಿಡ್ಲಿ, ಬಾರ ಎಬಸ್ ಬಾ ನನ್ನ. ನನ್ನ ನಿಗರ್ ಹಿಡಿದೆಲ್ಲ, ನನ್ನ ನಡ ಹೋತ. ಅತ್ತಿಯಾರ ಬನ್ನಿರಿ, ಈ ಗಾಡಿ ಒಂದ್ ಬಂದ ಆಗ್ವಲ್ರಿ ಅತ್ತಿಯಾರ. ಅಯ್ಯೋ, ನಿನ್ನ ಗಾಡಿ ಮಣ್ಣಾಗಿಡ್ಲಿ, ನಿನ್ನ ಮಣ್ಣಾಗಿಡ್ಲಿ, ನನ್ನ ನಡ ಹೋತ. ನಾವ್ ಅಲ್ಲಿ ಅನ್ಯ ನಿನ್ನ ಗಾಡಿಯಾಗ ಹತ್ತಾಕ ಜೋರ್ ಮಾಡಿ ಹತ್ತಿಸ್ಕೊಂಡಿ ನನ್ನ. ಅತ್ತಿಯಾರ, ಏನ್ರಿ ನೀವು ಎಲ್ಲಾರ್ಗೂ ಬೈತಿರಲ್ರಿ? ಪಾಪ ನಮ್ಮ ಅತ್ತಿಯಾರ ನಡ್ಕೊಂತ ಹೋಗಿ ನಡ್ಕೊಂತ ಬಂದ್ರ ಹೊಲಕ್ಕ ಕಾಲ್ ನೋಯ್ತ ಅಂತ ಹೇಳಿ ನಾ ಗಾಡಿ ತಗೊಂಬಂದಿರಿ. ನಿಮ್ಗ ಹೆಲ್ಪ್ ಮಾಡಕ್ ಹೋದ್ರ ನನ್ನ ಬೈತಿರಲ್ರಿ ಅತ್ತಿಯಾರ ನೀವು. ನಿನ್ನ ಗಾಡಿ ಮಣ್ಣಾಗಿಡ್ಲಿ, ನಾ ಆರಾಮ ನಡ್ಕೊಂತ ಹೋಗಿ ನಡ್ಕೊಂತ ಬರ್ತೀನಿ. ಬರ್ರಿ ಅತ್ಯಾರ, ಹತ್ತು ಬರ್ರಿ ಹತ್ತು ಬರ್ರಿ ಅಂತ ನಾನು ಹತ್ತಿಸ್ಕೊಂಡು ನನ್ನ ನಡ ಮುರಿದೆಲ್ಲ ಸ್ವಾದಿಗೇಡಿ. ಏನ್ ಒಂದಿಟ್ಟು ಇಲ್ಲಿಂದ್ರ ಹೋಗಿ ಅಲ್ಲಿ ಬಿದ್ದಿದ್ದಕ್ಕೆ ನಡ ಮುರಿತೈತನ್ರಿ ಅತ್ತಿಯಾರ? ಈಗ ಗಾಡಿ ಬಂದ್ ಮಾಡಿ ಬಂದ ನಾನು ಎಬ್ಸ್ತೀವಿ ಜಾಸ್ತಿ ಒದಿಲ್ಲ ನೀನು. ಅಲ್ರಿ ಅತ್ತಿಯಾರ, ನೀವ ಅಲ್ಲಿ ಬಿದ್ದಿರಿ, ಮತ್ ನನ್ ಜಾಸ್ತಿ ಒದ್ಯಾಕ್ ಬರ್ತೀರಲ್ರಿ? ನೆಟ್ಟಗ ಹೇಳಾಕ್ ಬರ್ವಲ್ ನಿಮಗ, ಮತ್ ನನ್ ಜಾಸ್ತಿ ಒದಿತಾರಂತ.